ರೀ ಸರ್? ಕೇಳಿರ ಕೇಳಿಲ್ರಿ? ಕೇಳಿಲ್ಲ. ಓಕೆ, ಕೇಳಿಲ್ಲ ಅಂದ್ರೂ ಚಿಂತೆ ಇಲ್ಲ, ಕೇಳಿದ್ರೂ ಪ್ರಾಬ್ಲಮ್ ಇಲ್ಲ. ಓಕೆ, ನೆಕ್ಸ್ಟ್ ಇದನ್ನ ಹೆಂಗಂದ್ರೆ ರೀ, ಅಲ್ಗಾರಿದಮ್ ಅಂತ ಫ್ಲೋ ಚಾರ್ಟ್ ಅಂತ ಕರೀತಾರೆ. ಸಿಂಪಲ್ ತಿಳ್ಕೊಂಬಿಡ್ರಿ ಫಸ್ಟ್. ಅಲ್ಗಾರಿದಮ್ ಫ್ಲೋ ಚಾರ್ಟ್ ಅಂದ್ರೆ ಏನ್ರಿ ಸರ್? ಈಗಿದು ನಮ್ಮ ಪ್ಲಾಟ್ ಅದ ಅಂತ ಇಟ್ಕೊಳ್ಳೋಣಂತ್ರಿ. ಇದು ಪ್ಲಾಟ್ ಅದ ರೀ, 30 40 ಅದ ಸರ್. ಓಕೆ, 30 ಈ ಕಡೆ 40 ಅದ ಅಂತ ಇಟ್ಕೊಳ್ಳೋಣ. ಸೊ ನಮಗೀಗ ಮನೆ ಕಟ್ಟಿಸ್ಬೇಕಾಗ್ಯದ್ರಿ. ಫಸ್ಟಿಗೆ ಏನು ಮಾಡ್ತಾರಂದ್ರೆ ರೀ, ಈ ಥರ ಒಂದು ಡಯಾಗ್ರಾಮ್ ಹಾಕ್ತಾರೆ, ನೋಡಿರ್ಬೋದ್ರಿ. ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಹಾಕಿರ್ತಾರೆ ರೀ. ಹಾಂ ರೀ. ಸೊ ಯಾಕಂದ್ರೆ ನಮಗೇನು ಬೇಕು ಅಂತಂದ್ರೆ ರೀ, ವಾಸ್ತು ಪ್ರಕಾರ ಮನೆ ಕಟ್ಬೇಕ್ರಿ, ಹೌದಾ? ಓಕೆ, ಸೊ ಇದನ್ನ ಹಾಕಿರ್ತಾರೆ. ಇದು ಹಾಕಿದ್ಮೇಲೆ ನನಗೆ ಇಲ್ಲಿ ಒಂದು ಮನೆ ಕಟ್ಟಿಸ್ಬೇಕಾಗ್ಯದ ಅಂದಾಗ ನಾವು ಡಿಸೈಡ್ ಮಾಡ್ತೀವಿ ರೀ, ಏನೇನು ಫಸ್ಟ್ ಸ್ಟೆಪ್ಸ್ಗಳ್ರಿ. ಪ್ಲಾಟ್ ಅಂತೂ ತಗೊಂಡು ಏನೋ ತಗೊಂಡಿಲ್ಲ ಅಂತಂದ್ರೆ ಫಸ್ಟ್ ಏನು ಸ್ಟೆಪ್ ಬರ್ತದೆ ನನಗೆ? ಫಸ್ಟ್ ಪ್ಲಾಟ್ ತಗೋಬೇಕ್ರಿ ಸರ್. ಆಮೇಲೆ ಏನು ಮಾಡ್ಬೇಕ್ರಿ, ಅದ್ರದ್ದೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಬೇಕ್ರಿ ಅಂತೀರಲ್ರಿ. ಬ್ಲೂ ಪ್ರಿಂಟ್ ಅಂದ್ರೆ ಗೊತ್ತಲ್ರಿ? ಹಾ, ಬ್ಲೂ ಪ್ರಿಂಟ್ ರೆಡಿ ಮಾಡ್ಬೇಕ್ರಿ. ಬ್ಲೂ ಪ್ರಿಂಟ್ ಅಂದ್ರೆ ಏನ್ ಹೇಳ್ರಿ? ಹಾಲ್ ಎಲ್ಲಿ ಬರ್ತದ್ರಿ, ಹೌದ್ರಾ ರೀ? ಕಿಚನ್ ಎಲ್ಲಿ ಬರ್ಬೇಕ್ರಿ, ಆಮೇಲೆ ಬೆಡ್ರೂಮ್ ಎಲ್ಲಿ ಬರ್ತದ್ರಿ. ಸೊ ಈ ತರ ಎಲ್ಲ ಒಂದಿಷ್ಟು ಪ್ಲಾನ್ ಅನ್ನ ಹಾಕಿರ್ತಾರ್ರಿ. ಸೊ ಅದಕ್ಕೆ ನಾವೇನಂತ ಕರಿತೀವಿ? ಬ್ಲೂ ಪ್ರಿಂಟ್ ಬೇಕ್ರಿ. ಬ್ಲೂ ಪ್ರಿಂಟ್ ಹಾಕಿದೇವ್ರಿ ಸರ್. ಆಮೇಲೆ ರೀ ಅದಕ್ಕೆ ಬೇಕಾಗುವಂತ ಮಟೀರಿಯಲ್ಗಳನ್ನ ಪರ್ಚೇಸ್ ಮಾಡ್ತೀವ್ರಿ. ಓಕೆ ರೀ. ಆಮೇಲೆ ಏನ್ ಮಾಡ್ತೀವಿ ಸರ್? ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವ್ರಿ. ಇಲ್ರೇ ಪೂಜೆ ಗೀಜೆ ಮಾಡ್ತೀರೇನ್ರಿ? ಓಕೆ, ಅದೊಂದು ಇರ್ಲಿ ಬಿಡ್ರಿ. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸರ್. ಸೊ ಈಗ ಇದು ಕನ್ಸ್ಟ್ರಕ್ಷನ್ ಮುಗಿದಾದ್ಮೇಲೆ ಮತ್ತೆ ಮುಂದಿನ ಕಾರ್ಯಗಳ್ರಿ. ನಾವು ಇಲ್ರಿ ಸರ್, ಎಲ್ಲ ನಮ್ಮ ಬ್ಯಾಚ್ನವ್ರಿಗೆಲ್ಲ ಇನ್ವಿಟ್ ಮಾಡಿದವ್ರಿ. ಯಾವ್ದಕ್ಕೆ ಏನಂತೀವಿ, ಮನಿ ಶಾಂತಿಗ್ರಿ, ಹೌದಾ ರೀ? ಸೊ ಅವಾಗೆಲ್ಲ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆದವ್ರಿ. ಅಂದ್ರೆ ನಾನು ಈಗ ಒಂದು ಮನಿ ಕಟ್ಟಿಸ್ಬೇಕಾಗಿತ್ತಂದ್ರೆ ನನ್ನ ಹತ್ರ ಒಂದಿಷ್ಟು ಪ್ಲಾನಿಂಗ್ ಅದಾವ್ರಿ. ಫಸ್ಟ್ ಇದನ್ನ ಮಾಡ್ಬೇಕ್ರಿ, ಸೆಕೆಂಡ್ ಇದನ್ನ ಮಾಡ್ಬೇಕು, ಥರ್ಡ್ ಇದನ್ನ ಮಾಡ್ಬೇಕು ಅಂತ, ಹೌದ್ರಾ ರೀ? ಹಾಗೆ ಯಾವ್ದಾದ್ರೂ ಒಂದು ಕಂಪ್ಯೂಟರ್ ಅಥವಾ ಸಾಫ್ಟ್ವೇರ್ ಅನ್ನು ಡೆವಲಪ್ ಮಾಡ್ಬೇಕಾಗ್ಯದ ಅಂತ ಇಟ್ಕೊಳ್ಳೋಣಂತ್ರಿ. ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡ್ಬೇಕಾಗಿತ್ತಂದ್ರೂ ಸಹ ಹಿಂಗೆ ಒಂದಿಷ್ಟು ಸ್ಟೆಪ್ಸ್ಗಳು ಬರ್ತಾವ್ರಿ, ಹೌದ್ರಾ? ಯಾವುದೇ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡ್ಬೇಕಾಗಿತ್ತಂದ್ರೆ ಈಗ ಪ್ರತಿದಿನ ಒಂದೊಂದು ನೀವು ಯಾರಾದ್ರೂ ಸ್ವಲ್ಪ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಿದ್ರಂದ್ರೆ ನೀವು ನೋಡಿರ್ತೀರಿ. ಪ್ರತಿದಿನ ಹೋಗ್ರಿ, ಪ್ರತಿದಿನ ಒಂದೊಂದಿಷ್ಟು ಹೊಸ ಹೊಸ ಆ್ಯಪ್ಗಳು ಏನಂದ್ರೆ ಪ್ಲೇಸ್ಟೋರ್ನಾಗ ಬರ್ತಿರ್ತಾವ, ಹೌದ್ರಾ? ಸೊ ಆಮೇಲೆ ರೀ ಪ್ಲೇಸ್ಟೋರ್ನ ಹೆಂಗಂದ್ರೆ ಎಲ್ಲಾನು ನಾನು ಡಿಸ್ಅಡ್ವಾಂಟೇಜಸ್ ಅಂತ ಹೇಳಂಗಿರಿ, ಭಾಳಷ್ಟು ಅಡ್ವಾಂಟೇಜ್ ಇರುವಂಥವು ನಾವು. ಇತ್ತೀಚಲ ಒಂದು ಖಾತಾ ಅಂತ ಒಂದು ಇದು ಬಂದಿತ್ತು ನೋಡ್ರೇನ್ರಿ, ಖಾತಾ ಬುಕ್ ಅಂತ ಅದನ್ನ ಖಾತಾ ಅಂತ ಅಷ್ಟೇ ಅದ್ರಿ. ಓಕೆ, ಸೊ ಇದು ಆ್ಯಪ್ ಏನ್ ಕೆಲಸ ಮಾಡ್ತಿತ್ತಂದ್ರ ನಮ್ಗೊಂಥರ ಯಾರಾದ್ರೂ ಸಣ್ಣ ಪುಟ್ಟ ಬಿಸ್ನೆಸ್ ಅವ್ರಿಗೆ ಹಾಲು ಹಾಕೋರಾಗಿರ್ಬೋದು, ಹೌದ್ರಾ ರೀ, ಅಥವಾ ತರಕಾರಿ ಮಾರೋರಾಗಿರ್ಬೋದು, ಅವ್ರಿಗೆ ಬಹಳಷ್ಟು ಉಪಯೋಗ ಆಗುವಂತ ಒಂದು ಇದು ಅಪ್ಲಿಕೇಶನ್ ಇತ್ರಿ. ಹೆಂಗಂದ್ರೆ ರೀ, ಇವಾಗ ನೀವು ಕ್ರೆಡಿಟ್ ಕೊಟ್ರು, ಕ್ರೆಡಿಟ್ ಅಂದ್ರೆ ಗೊತ್ತಾತಲ್ರಿ, ಉದ್ರಿ ರೀ. ಹಾ ರೀ, ಈಗ ನಮ್ಮ ಮನೆಗೆ ಹಾಲು ಹಾಯಿಸ್ಕೊಳ್ಳೋರೆಲ್ಲ ಏನ್ ಮಾಡಿರ್ತೀವಿ ಅಂತಂದ್ರೆ ರೀ, ತಿಂಗಳಾಗಣ ಎಂಡ್ ಆಫ್ the month ನಾವು ಅವ್ರಿಗೆ ಪೇಮೆಂಟ್ ಮಾಡ್ತಿರ್ತೀವಿ. ಹಾಗೆ ಇಲ್ಲಿ ಯಾವ್ಯಾವ ದಿನ ಯಾವ ಯಾವ ಕಸ್ಟಮರ್ಗೆ ಹಾಕಿನಿ, ಅವ್ರದ್ದು ಟೋಟಲ್ ಅಮೌಂಟ್ ಎಷ್ಟಾಯ್ತು, ಇದಕ್ಕೊಂದು ಇನ್ನೊಂದು ಹೊಸದು ಆಮೇಲೆ ಆ್ಯಡ್ ಮಾಡಿದ್ರಿ. ಏನಂದ್ರೆ ರಿಮೈಂಡರ್ ಅಂತ ಕೊಟ್ರಿ. ಈ ಡೇಟಿಗೆ ಆ ಒಂದು ಕಸ್ಟಮರ್ಗೆ ಏನಾಗಬೇಕು, ರಿಮೈಂಡರ್ ಆಗ್ಬೇಕ್ರಿ, ಅಂದ್ರೆ ನಾನು ಪೇಮೆಂಟ್ ಮಾಡೋದು ಅಂತ ಹೇಳ್ರಿ. ಸೊ ಈ ತರ ಇದನ್ನ ಕಂಡುಹಿಡಿಬೇಕಾಗಿತ್ತು ಅಥವಾ ಇದನ್ನ ಡೆವಲಪ್ ಮಾಡ್ಬೇಕಾಗಿತ್ತು ಅಂತಂದ್ರೆ ರೀ, ಸುಮ್ಮನೆ ಹಿಂಗೆ ಹೋದ ತಕ್ಷಣ ಪ್ರೋಗ್ರಾಮ್ ಬರೆಯಕ್ಕೆ ಸ್ಟಾರ್ಟ್ ಮಾಡಂಗಿಲ್ರಿ. ಫಸ್ಟ್ ಏನ್ ಬೇಕು, ಇಂಟರ್ಫೇಸ್ ಅಂತ ಕರಿತೀವ್ರಿ. ಇಂಟರ್ಫೇಸ್ ಅಂದ್ರೆ ರೀ, ನಾನು ಕಂಪ್ಯೂಟರ್ದೊಂದು ಅಪ್ಲಿಕೇಶನ್ ಇಂಟರ್ಫೇಸ್. ಈಗ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ನಾವು ಓಪನ್ ಮಾಡಿದ ತಕ್ಷಣ ನಮ್ಮ ಕಣ್ಣಿಗೆ ಕಾಣುವಂಥದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಇಂಟರ್ಫೇಸ್ ಅಂತ ಕರಿತೀವಿ. ಅಂದ್ರೆ ಆ ಖಾತಾ ಬುಕ್ ಅನ್ನೋದು ಇಂಟರ್ಫೇಸ್, ಅದು ಓಪನ್ ಮಾಡಿದ ತಕ್ಷಣ ಹೆಂಗ್ ಕಾಣಬೇಕು ಅದು ಇಂಟರ್ಫೇಸ್. ಫಸ್ಟ್ ಅದ್ರ ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. ಅದಾದ್ಮೇಲೆ ರೀ, ಈಗ ನಾವು ವಾಟ್ಸಪ್ ತಗೊಳ್ರಿ. ವಾಟ್ಸಪ್ ಓಪನ್ ಮಾಡಿದ ತಕ್ಷಣ ಹೆಂಗಂತಂದ್ರೆ ರೀ, ಈಗೀಗಂತೂ ಬಹಳಷ್ಟು ಡೆವಲಪ್ ಆಗ್ಯದ. ಮುಂಚೆ ಏನಾಗಿತ್ತು ಅಂದ್ರೆ ಜಸ್ಟ್ ಅದು ಎದಕ್ಕೆ ಯೂಸ್ ಮಾಡ್ತಿದ್ರು, ನಾರ್ಮಲ್ ಮೆಸೇಜ್ ತರ ಟೆಕ್ಸ್ಟ್ ಅಷ್ಟೇ ಮೆಸೇಜ್ ಮಾಡ್ತಿದ್ರು. ಫಸ್ಟಿಗೆ ಹೆಂಗಿತ್ತು ನೋಡ್ರಿ. ಆಮೇಲೆ ಈಗ ನಾನು ಮೆಸೇಜ್ ಸೆಂಡ್ ಮಾಡಿದೆ ಅಂದ್ರೆ ಅವಾಗ ಸಿಂಗಲ್ ಸ್ಟಿಕ್ ಬೀಳ್ತಿತ್ರಿ. ಇಲ್ಲಿಂದ ಒಂದು ಡಿವೈಸ್ಲಿಂದ ಅದು ಮೆಸೇಜ್ ಹೋಗ್ಯದ ಅಂತ ಅರ್ಥ. ಅವ್ರಿಗೆ ಡೆಲಿವರ್ಡ್ ಆದ್ಮೇಲೆ ರೀ ಡಬಲ್ ಸ್ಟಿಕ್ ಬೀಳ್ತಿತ್ರಿ. ಅದು ಅವ್ರಿಗೆ ಡೆಲಿವರ್ ಆಗ್ಯದ ಅಂತ ಅಷ್ಟೇ ರೀ, ಅವ್ರು ನೋಡಿದಾರೋ ಬಿಟ್ಟರು ಗೊತ್ತಾಗ್ತಿರ್ಲಿಲ್ಲ ಅವಾಗ. ಈಗ ಅದಕ್ಕೆ ಇನ್ನೊಂದು ಆ್ಯಡ್ ಮಾಡಿದ್ರಿ, ಇದೇ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ಈಗ, ಹೌದಲ್ರಿ? ಬ್ಲೂ ಕಲರ್ ಬಂದಂತ ತಿಳ್ಕೊಂಡ್ಬಿಡ್ತೀವಿ, ಓ ಅವ್ರು ಅದನ್ನ ರೀಡ್ ಮಾಡಿದಾರ ಅಥವಾ ಓದಿದಾರ ಅಂತ ಹೇಳ್ತೀವ್ರಿ. ಅದಾಯ್ತ್ರಿ. ಆಮೇಲೆ ಮುಂಚೆ ಏನಾಗಿತ್ರಿ, ಸ್ಟೇಟಸ್ ಹಾಕ್ಲಕ್ ಬರ್ತಿರ್ಲಿಲ್ಲ, ವಿಡಿಯೋಗಳು ಇಡಕ್ ಬರ್ತಿರ್ಲಿಲ್ಲ, ವಿಡಿಯೋ ಸೆಂಡ್ ಮಾಡಕ್ ಬರ್ತಿರ್ಲಿಲ್ಲ, ವಿಡಿಯೋ ಕಾಲ್ ಮಾಡಕ್ ಬರ್ತಿರ್ಲಿಲ್ರಿ. ಅದನ್ನೆಲ್ಲ ಡೇ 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 ಅಪ್ಡೇಟ್ ಮಾಡ್ಕೊಂತ ಬಂದ್ರಿ. ಅದಾದ್ಮೇಲೆ ರೀ ಈಗ ಸದ್ಯಕ್ಕೆ ಹೆಂಗಂದ್ರೆ ನೀವು ವಾಟ್ಸಪ್ ಯೂಸ್ ಮಾಡ್ಕೊಂಡು ಪೇಮೆಂಟ್ ಸಹ ಮಾಡ್ಬೋದ್ರಿ ಫೋನ್ ಪೇ ತರ, ಹೌದಲ್ರಿ? ಸೊ ಅಂದ್ರೆ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ನಾವು ಡೆವಲಪ್ ಮಾಡ್ಬೇಕಾಗಿತ್ತಂದ್ರೆ ಅದು ಸುಮ್ಮನೆ ಈಸಿಯಾಗಿ ಡೆವಲಪ್ ಮಾಡಕ್ ಆಗಂಗಿಲ್ರಿ. ಅದ್ರದ್ದೇ ಆದಂತ ಕೆಲವು ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಬೇಕಾಗ್ತದ್ರಿ. ಆಮೇಲೆ ರೀ ಎಕ್ಸಾಂಪಲ್, ಯಾವ್ದೋ ಒಬ್ಬ ಬಿಸ್ನೆಸ್ನ ವ್ಯಕ್ತಿ, ಸರ್ ನಮ್ದೊಂದು ಬಿಸ್ನೆಸ್ ಅದ ರೀ, ನನಗೂ ಒಂದು ಅಪ್ಲಿಕೇಶನ್ ಬೇಕ್ರಿ ಹಂಗಂದ್ರೆ ಅವನ ಹತ್ರ ಹೋಗಿ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ. ಏನೇನ್ ಬೇಕ್ರಿ ಸರ್ ನಿಮ್ಗೆ? ಸರ್ ನಾನು ಫಸ್ಟ್ ನಂದು ಆ್ಯಪ್ ಅನ್ನ ಓಪನ್ ಮಾಡಿದಾಗ ನಮ್ಗೆ ಈ ತರ ನಮ್ದು ಶಾಪ್ದ ನೇಮ್ ಬರ್ಬೇಕ್ರಿ ಸರ್, ಕೆಳಗಡೆ ಏನ್ ಬರ್ಬೇಕಂದ್ರೆ ಅಡ್ರೆಸ್ ಬರ್ಬೇಕ್ರಿ, ಒಂದೆರಡು ಫೋಟೋಗಳು ಕಾಣ್ಬೇಕ್ರಿ ಸರ್ ಮ್ಯಾಲ್ರಿ. ಓಕೆ, ಇದೊಂದು ರಿಕ್ವೈರ್ಮೆಂಟ್ ರೀ, ಒಂದನೇದಾಯ್ತ್ರಿ. ಎರಡನೇದು ಏನ್ ಬರ್ಬೇಕು ಸರ್, ಈ ಕಡೆ ಒಂದು ಬಟನ್ ಕೊಡ್ರಿ ಸರ್, ಆ ಬಟನ್ ನಾವು ಕ್ಲಿಕ್ ಮಾಡಿದಾಗ ನಮ್ಮಲ್ಲಿ ಏನೇನು ಅವೈಲೇಬಲ್ ಅವ ಅಂತ ಅನ್ನೋದನ್ನ ಬರ್ಬೇಕು. ಇದನ್ನ ಕ್ಲಿಕ್ ಮಾಡಿದ್ರಂದ್ರೆ ಹಿಂಗೊಂದು ಲಿಸ್ಟ್ ಬರ್ಬೇಕು ಸರ್. ಇಲ್ಲಿ ಬರ್ಬೇಕ್ರಿ, ಏನ್ ಕಿರಾಣಿ ಸಿಗ್ತಾವ್ರಿ, ಬಟ್ಟಿನೂ ಸಿಗ್ತಾವ್ರಿ ಸರ್, ಆಮೇಲೆ ನಾವು ದಿನ ಬಳಕೆ ಮಾಡುವಂತ ತರಕಾರಿನೂ ಸಿಗ್ತಾವ್ರಿ. ಈ ಕಡೆ ಒಂದು ಲಿಸ್ಟ್ ಬರ್ಬೇಕ್ರಿ ಸರ್. ಓಕೆ, ಇದನ್ನ ಕ್ಲಿಕ್ ಮಾಡಿದ್ಮೇಲೆ ರೀ, ಈಗ ನಾನು ಯಾವ್ದು ಹೇಳ್ರಿ, ಕಿರಾಣಿ ಅಂತ ಅವ್ನು ಕ್ಲಿಕ್ ಮಾಡೋದಂದ್ರೆ ಇಲ್ಲಿ ಬರ್ಬೇಕ್ರಿ ಸರ್, ಸಕ್ರಿದ್ ಬರ್ಬೇಕ್ರಿ, ಟೀ ಪುಡಿದ್ ಬರ್ಬೇಕ್ರಿ, ಎಲ್ಲ ಒಂದು ಲಿಸ್ಟ್ ಬರ್ಬೇಕು ಸರ್. ಓಕೆ, ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಲಕ್ಕೂ ಬರ್ಬೇಕ್ರಿ, ಇಲ್ಲಿ ಕೆಜಿ ಅಂತ ಕೊಡಕ್ಕೂ ಬರ್ಬೇಕ್ರಿ. ಅದಾದ್ಮೇಲೆ ರೀ ಸರ್ ಇಲ್ಲಿ ಟೋಟಲ್ ಅಮೌಂಟ್ ಬರ್ಬೇಕ್ರಿ. ಅದಾದ್ಮೇಲೆ ಅಚಾನಕ್ ಮನೆಗೆ ಕುಂತು ಪೇಮೆಂಟ್ ಮಾಡ್ತೀನಂದ್ರು ಚಿಂತೆ ಇಲ್ರಿ, ಇಲ್ಲಿ ನಮ್ ಸ್ಕ್ಯಾನ್ ಕೋಡ್ ಬರ್ಬೇಕ್ರಿ ಸರ್. ನಮ್ದು ಯಾವ್ದು ಹೇಳ್ರಿ, ಫೋನ್ ಪೇ ಸ್ಕ್ಯಾನ್ ಕೊಡ್ರಿ. ಸೊ ಇದನ್ನ ಕ್ಲಿಕ್ ಮಾಡೋಣಂದ್ರೆ ಅದು ಪೇಮೆಂಟ್ ಸೀದಾ ನಮ್ಮ ಅಕೌಂಟ್ಗೆ ಬರ್ಬೇಕ್ರಿ. ಇವು ಆ ಒಬ್ಬ ಯಾರು ಹೇಳ್ರಿ, ಬಿಸ್ನೆಸ್ ಮ್ಯಾನ್ ರಿಕ್ವೈರ್ಮೆಂಟ್ ಅದಾವ್ರಿ. ಸೊ ಇದನ್ನೆಲ್ಲ ಒಂದೊಂದು ರಿಕ್ವೈರ್ಮೆಂಟ್ಗಳನ್ನ ನಾನು ಒಂದು ನೋಟ್ನ ಬರ್ಕೋತೀನಿ ರೀ, ನೋಟ್ ಬರ್ಕೋತೀನಿ ರೀ. ಆ ನೋಟ್ ಬರ್ಕೊಳ್ಳೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಅಲ್ಗಾರಿದಮ್ ಅಂತ ಕರಿತೀವಿ ರೀ. ಹೌದ್ರಾ ರೀ? ಯಾವ್ದಾದ್ರು ಒಂದು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಕ್ಕೆ ನನಗೆ ಏನೇನ್ ರಿಕ್ವೈರ್ಮೆಂಟ್ಗಳು ಅದಾವೋ ಆ ರಿಕ್ವೈರ್ಮೆಂಟ್ಗಳು ಹೆಂಗ್ ಬರಿತೀನಿ ಅಂದ್ರೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಅದನ್ನ ಲಿಖಿತ ರೂಪದಲ್ಲಿ ಬರಿತೀನಿ ರೀ. ಅದಕ್ಕೆ ನಾನೇನಂತ ಕರಿತೀನಿ ರೀ, ಅಲ್ಗಾರಿದಮ್ ಅಂತ ಕರಿತೀನಿ ರೀ. ಸರ್ ಈಗ ನಾ ಬರ್ಕೊಂಡೆ, ಆ ಬರ್ದಿದ್ದನ್ನ ಚಿತ್ರದ ಮುಖಾಂತರ ಅದನ್ನ ಒಂದ್ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಸಾಲ್ವ್ ಮಾಡ್ತಾ ಹೋಗ್ತೀನಿ ರೀ. ಆ ಸಾಲ್ವ್ ಮಾಡೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಫ್ಲೋ ಚಾರ್ಟ್ ಅಂತ ಕರಿತೀವಿ. ಬಹಳ ಈಸಿ ಅದ ನೆನ್ಪಿಟ್ಕೊಳ್ಳೋದ್ರಿ. ಯಾವ್ದಾದ್ರು ಒಂದು ಕಾರ್ಯವನ್ನ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಬಗೆಹರಿಸಲು ಅಕ್ಷರಗಳ ರೂಪದಲ್ಲಿ ಬರೆಯುವಂಥದ್ದು ಒಂದು ಕ್ರಿಯೆಗೆ ಏನಂತ ಕರಿತೀವ್ರಿ, ಅಲ್ಗೋರಿದಮ್ ಅಂತೀವಿ ಸರ್. ಇನ್ನ ಫ್ಲೋ ಚಾರ್ಟ್ ಅಂದ್ರೆ ಏನ್ರಿ ಸರ್, ಈ ಅಲ್ಗೋರಿದಮ್ ಏನ್ ಬರ್ದಿರೋಡ್ರಿ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಚಿತ್ರಗಳ ಮುಖಾಂತರ ಪ್ರಸ್ತುತಪಡಿಸೋದಕ್ಕೆ ನಾವೇನಂತೀವ್ರಿ, ಫ್ಲೋ ಚಾರ್ಟ್ ಅಂತ ಕರಿತೀವಿ. ಇನ್ ಇಂಗ್ಲಿಷ್ನಾಗ ಹೇಳ್ಬೇಕಾಗಿತ್ತಂದ್ರೆ to solve a problem step by step, ಅದಕ್ಕೆ ನಾವೇನಂತೀವಿ ಅಲ್ಗೋರಿದಮ್. ಇದಕ್ಕೇನಂತೀವಿ pictorial representation of an algorithm. ಇಲ್ಲಿ ಬರೆದಿರುವಂತ ಎಲ್ಲಾ ಪಾಯಿಂಟ್ಸ್ ಗಳನ್ನ ಚಿತ್ರಗಳ ಮುಖಾಂತರ ತೋರಿಸೋದಕ್ಕೆ ನಾನೇನಂತ ಕರಿತೀನಿ ರೀ, ಫ್ಲೋ ಚಾರ್ಟ್ ಅಂತ ಕರಿತೀನಿ ರೀ. ಇದು ಎಕ್ಸಾಮ್ದಾಗ ಕೇಳಿದ ರೀ, ಹೌದ್ರಾ ರೀ? ಹಂಗಂದ್ರೆ ಏನ್ರಿ ಸರ್, ಸಿಂಪಲ್ ಮಾಡೋಣ ಅಂತ ಏನ್ರಿ, ನನಗ C equal to A plus B ಮಾಡೋದದ್ರಿ sir. ಇದು ನನ್ನೊಂದು ಪ್ರಾಬ್ಲಮ್ ಅದ ರೀ, ಹೌದ್ರಾ ರೀ? ಇದನ್ನ ಸಾಲ್ವ್ ಮಾಡ್ಬೇಕ್ರಿ. ಹಿಂಗಂದ್ರೆ ನಾನು ಅಲ್ಗೋರಿದಮ್ ತಗೋತೀನಿ ರೀ. ಏನಂತ ಸರ್, ಫಸ್ಟ್ ಸ್ಟಾರ್ಟ್ ಮಾಡೋಣ್ರಿ. ಓಕೆ, ಕರೆಕ್ಟ್ ಅದ ರೀ, ಸ್ಟಾರ್ಟ್ ಮಾಡ್ತೀನಿ ಸರ್. ಇದಕ್ಕೆ ಸ್ಟೆಪ್ 1 ಅಂತ ಕರಿತೀನಿ ರೀ, ಹೌದ್ರಾ ರೀ? ಎರಡನೇ ಸ್ಟೆಪ್ ರೀ. ಈಗ ನಾವು ಸ್ಟೇಟ್ಮೆಂಟ್ ಅಂದೇವಂದ್ರೆ ಸ್ವಲ್ಪ ಕಷ್ಟ ಆಗ್ತಾರೆ, ಹೌದ್ರಾ ರೀ? ಈಗ ಏನಂದ್ರೆ ನಾವು ಡಿಪ್ಲೊಮಾದವರು, ಇಂಜಿನಿಯರಿಂಗ್ದವರು, BSc computer ಸೈನ್ಸ್ದವರು, BCAದವರು, ನೀವು ಅದನ್ನ ಹಿಂಗೆ ಹೇಳ್ತಾ ಹೋಗ್ತೀರಿ. ಈಗ ನಾವು ಆರ್ಟ್ಸ್ದವ್ರು ಇದ್ದೀವಿ ಸರ್, ನಮ್ಗೆ ಹೆಂಗ್ರಿ, ಹೌದಲ್ಲ? ಸ್ವಲ್ಪ ನಮ್ಮ ವೇದಾಗ ಹೋಗೋಣ ಅಂತ ರೀ. ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಏನ್ ಮಾಡ್ತೀನಿ ರೀ, ಆ ಒಂದು ಪ್ರೋಗ್ರಾಮನ್ನ ಅಥವಾ ಒಂದು ಕಾರ್ಯವನ್ನ ಪ್ರಾರಂಭ ಮಾಡ್ತೀನಿ ಸರ್. ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ರೀ, ಈಗ ಇದ್ರ ಕೊಟ್ಟಿರುವಂತ ಎ ಮತ್ತು ಬಿ ಬೆಲೆಗಳನ್ನ ನೀವು ನೋಡ್ರಿ ಸರ್, ಅವು ಏನೇನ್ ಬೆಲೆ ಅಂತ ತಗೋಬೇಕ್ರಿ ನಾನು, ಹೌದಲ್ರಿ? ಅದಕ್ಕೆ ನಾನೇನಂತ ಕರಿತೀನಿ ಅಂತಂದ್ರೆ ಡೈರೆಕ್ಟ್ ಆಗಿ ರೀಡ್ the value ಅಂತೀನಿ ರೀ. Read the values of ಯಾವ್ಯಾವ ರೀಡ್ ಮಾಡ್ಬೇಕ್ರಿ ನಾನೀಗ? ಎ ಮತ್ತು ಬಿ ರೀ ಸರ್. ಎ ಮತ್ತು ಬಿ ಈ ಎರಡು ವ್ಯಾಲ್ಯೂವನ್ನ ರೀಡ್ ಮಾಡನ್ರಿ. ಅದಾದ್ಮೇಲೆ ಮೂರನೇ ಸ್ಟೆಪ್ ರೀ, ನಾನು ಇದನ್ನ ಕಂಪ್ಯೂಟ್ ಅಂತ ಕರಿತೀನಿ ರೀ ಅಥವಾ ಕ್ಯಾಲ್ಕುಲೇಟ್ ಅಂತ ಕರಿತೀನಿ ರೀ. ಕಂಪ್ಯೂಟ್ ಅಂದ್ರೆ ಅರ್ಥ ಆಗ್ತದ್ರಿ? ಕಂಪ್ಯೂಟ್ ಅಂದ್ರೆ ಏನ್ರಿ? ಕ್ಯಾಲ್ಕುಲೇಷನ್ ಮಾಡೋದ್ರಿ. ಈ ಕಂಪ್ಯೂಟರ್ ಅಂತದಲ್ರಿ, ಕಂಪ್ಯೂಟರ್ ಆಕ್ಚುಲಿ ಇದು ಹೆಂಗಂದ್ರೆ ಕಂಪ್ಯೂಟ್ ಅನ್ನುವ ಪದದಿಂದನೇ ಪ್ರಾರಂಭ ಆಯ್ತು, ಅದಲ್ರಿ? ಕಂಪ್ಯೂಟ್ ಮಾಡ್ತೀನಿ ಸರ್. ಕಂಪ್ಯೂಟ್ ಆದ್ಮೇಲೆ ರೀ ಸರ್ ನಾಲ್ಕನೇ ಸ್ಟೆಪ್ ರೀ, ನಾನು ಏನ್ ಮಾಡ್ತೀನಿ ರೀ, ಈಗ ಇಲ್ಲಿ ಏನಾಗ್ಬೇಕು, ಕಂಪ್ಯೂಟ್ ಏನಾಗ್ಬೇಕು sir, C equal to A plus B ಆಗ್ಬೇಕ್ರಿ sir. ಇದು ಆದ್ಮೇಲೆ ರೀ ಸರ್ ಏನಾಗ್ಬೇಕ್ರಿ ನನಗ್ರಿ, ಪ್ರಿಂಟ್ ಆಗ್ಬೇಕ್ರಿ. ಪ್ರಿಂಟ್ ಆಗ್ಬೇಕಂದ್ರೆ ಅರ್ಥ ಏನ್ರಿ, ರಿಸಲ್ಟ್ ಬರ್ಬೇಕ್ರಿ. ಏನ್ ಪ್ರಿಂಟ್ ಆಗ್ಬೇಕ್ರಿ ನನಗೀಗ?
ಸಿ ರೀ ಸರ್. ಜಸ್ಟ್ ಸಿ ಪ್ರಿಂಟ್ ಆದ್ರೆ ಸಾಕಲ್ರಿ. ಇಲ್ಲಿ ಸಿಂಗಲ್ ಬರ್ತಾವ್ರ ರೀ. ಓಕೆ, ಸಿ ಪ್ರಿಂಟ್ ಆದ್ರೆ ಸಾಕಲ್ರಿ, ನನಗೆ ಆನ್ಸರ್ ಬರ್ತಲ್ರಿ. ಸಿ ಅಂದ್ರೆ ಯಾವ್ದದ್ರಿ? ಎ ಮತ್ತು ಬಿ ವ್ಯಾಲ್ಯೂಗಳನ್ನ ಕೂಡಿಸಿದಾಗ ಬರುವಂತಹ ಒಂದು ದತ್ತಾಂಶನ ಯಾವ್ದದ್ರಿ? ಸಿ ಅದರಿ ಸರ್. ಇದು ಮುಗೀತ್ರಿ ಸರ್. ಅದಾದ್ಮೇಲೆ ಏನ್ ಮಾಡ್ತೀವಿ ಸರ್? ಈ ಒಂದು ಕೆಲಸವನ್ನ ಅಥವಾ ಈ ಕಾರ್ಯವನ್ನ ಸ್ಟಾಪ್ ಮಾಡ್ತೀವ್ರಿ, ನಿಂದ್ರಿಸ್ತೀವ್ರಿ ಸರ್. ಇಷ್ಟು ನೋಡ್ರಿ, ಸಿಂಪಲ್ ಒಂದು C equal to A plus B ಅಂದ್ರೆ ನಾವು ಹೆಂಗೆ ಹೆಂಗೆ ಕೆಲಸ ಮಾಡ್ತಾ ಹೋಗ್ತೀವಿ ನೋಡ್ರಿ, ಹೌದ್ರಾ ರೀ? ಸೊ ಅದಕ್ಕೆ ಒಂದ್ಸಲ ಸ್ಟಾರ್ಟ್ ಮಾಡ್ತೀವಿ ಸರ್. ಆಮೇಲೆ ವ್ಯಾಲ್ಯೂನ ರೀಡ್ ಮಾಡ್ತೀವಿ ರೀ, ಅಂದ್ರೆ ಅದು ತಗೋತೀವ್ರಿ. ಅದಾದ್ಮೇಲೆ ಕಂಪ್ಯೂಟ್ ಮಾಡ್ತೀವಿ ಸರ್. ಅಲ್ಲಿ ಏನಾರ ಇರಲಿ, ಅರ್ಥಮೆಟಿಕ್ ಆಪರೇಟರ್ ಏನಾರ ಇರಲಿ, ಎಡಿಷನ್ ಇತ್ತಂದ್ರೆ ಎಡಿಷನ್ ಕೊಡ್ತೀವಿ ಸರ್, ಸಬ್ಟ್ರಾಕ್ಟ್ ಇದ್ರೆ ಸಬ್ಟ್ರಾಕ್ಟ್ ರೀ, ಮಲ್ಟಿಪ್ಲಿಕೇಶನ್ ಅಂದ್ರೆ ಮಲ್ಟಿಪ್ಲಿಕೇಶನ್ ರೀ. ಅದಾದ್ಮೇಲೆ ಇವೆರಡು ಕ್ಯಾಲ್ಕುಲೇಟ್ ಆದ್ಮೇಲೆ ನನಗೆ ಏನು ಉತ್ತರ ಬೇಕಾಗಿತ್ತು ಪ್ರಿಂಟ್ ಮಾಡ್ತೀವಿ ಸರ್. ಅದಾದ್ಮೇಲೆ ರೀ ಆ ಕೆಲಸ ಅಥವಾ ಕಾರ್ಯವನ್ನ ಸ್ಟಾಪ್ ಮಾಡ್ತೀವಿ ರೀ. ಇದಕ್ಕೆ ಏನಂತ ಕರಿದೇವ್ರಿ? ಅಲ್ಗೋರಿದಮ್ ಅಂದೀವಿ ಸರ್. ಯಾಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ನಾವು ಲಿಖಿತ ರೂಪದಾಗ ಅದನ್ನ ಮಾಡೀವ್ರಿ ಸರ್. ಈಗ ಇದನ್ನೇ ನಾನೇನ್ ಮಾಡ್ತೀನಿ ಸರ್ ಅಂದ್ರೆ ಪಿಕ್ಚರ್ ರೂಪದಾಗ ರೀ, ಹೌದ್ರಾ ರೀ? ಅದ್ರ ಕೊಡೋಣ ಅಂತ ಎಕ್ಸಾಂಪಲ್ ಪಿಕ್ಚರ್ ರೂಪದ ಈ ಕಡೆ ಕೊಡೋಣ್ರಿ ರೀ. ಓಕೆ, ಎಕ್ಸಾಂಪಲ್ ಈಗ ಸ್ಟಾರ್ಟ್ ಮತ್ತು ಸ್ಟಾಪ್ ಅಂತ ಕರೀತಾರಲ್ಲ, ಅದಕ್ಕೆ ಸಿಂಬಲ್ಗಳು ಹಿಂಗೆ ಬರ್ತಾವ್ರಿ ಸರ್, ಈ ತರ ರೀ. ಇದು ಸ್ಟಾರ್ಟ್ ಅಂತ ಕರೀತಾರ್ರಿ ಸರ್. ಇಲ್ಲಿ ಸ್ಟಾರ್ಟ್ ಮಾಡ್ದೇವ್ರಿ. ನೆಕ್ಸ್ಟ್ ರೀ, ಅದಾದ್ಮೇಲೆ ಏನಂದ್ರಿ ಸರ್? ವ್ಯಾಲ್ಯೂಗಳನ್ನ ರೀಡ್ ಮಾಡಂದಿರಿ ಸರ್, ಹೌದ್ರಾ ರೀ? ಅದ್ರದ್ದು ಸಿಂಬಲ್ ಹಿಂಗೆ ಬರ್ತದ್ರಿ ಜರ, ಈ ತರ ಕ್ರಾಸ್ ಆಗಿ ಬರ್ತದ್ರಿ. ಸೊ ಇಲ್ಲಿ ರೀಡ್ ಅಂತ ಕರಿತೀನಿ ರೀ. ಏನೇನ್ ರೀಡ್ ಮಾಡ್ಬೇಕ್ರಿ ನಾನು ರೀ? ಎ ಮತ್ತು ಬಿ ರೀಡ್ ಮಾಡ್ತೀನಿ ಸರ್. ಇದನ್ನ ಹಿಂಗೆ ಹಾಕೇಬೇಕ್ರಿ. ನೆಕ್ಸ್ಟ್ ಇದು ಆದ್ಮೇಲೆ ರೀ ಸರ್ ಮುಂದೇನ್ ಬರ್ತದ್ರಿ? ಸಾರಿ, ಕಂಪ್ಯೂಟ್ ಬರ್ತದ್ರಿ ಸರ್. ಕಂಪ್ಯೂಟ್ ಅನ್ನೋದು ಕ್ಯಾಲ್ಕುಲೇಷನ್ ಆಗೋದು ಈ ತರ ರೆಕ್ಟ್ಯಾಂಗಲ್ ಬರ್ತದ್ರಿ, ಹಿಂಗಿರ್ತರಿ ಇದು, ಹೌದ್ರಿ? ಈ ತರ ಕ್ರಾಸ್ ಬರಂಗಿಲ್ರಿ. ಇಲ್ಲಿ ಏನ್ ಮಾಡ್ತೀನಿ ರೀ? C equal to A plus B. ಇದು ಜಡ್ ಆಗಿರ್ಬಾರ್ದ್ರೆ ಮತ್ರಿ ಇದು ಕ್ಲೀನ್ ಅಂದ್ರೆ ಎಲ್ಲಾನೇ ಹೋಗ್ಬಿಡ್ತಲ್ಲ. ಓಕೆ, ಇದು ಈಕ್ವಲ್ ಅದ ನೋಡ್ರಿ ರೀ, ಎ ಪ್ಲಸ್ ಬಿ ರೀ. ಅದ ಆದ್ಮೇಲೆ ಸರ್ ಮತ್ತೇನಾಗ್ಬೇಕ್ರಿ? ನನಗದು ಸಿ ವ್ಯಾಲ್ಯೂನ ಪ್ರಿಂಟ್ ಆಗ್ಬೇಕ್ರಿ ಸರ್, ಹೌದಲ್ರಿ? ಇಲ್ಲೇನಂತ ಕರಿತೀನಿ ರೀ ನಾನು ರೀ? ಪ್ರಿಂಟ್ ಸಿ ಅಂತೀನಿ ರೀ. ಅಂದ್ರೆ ನನಗೆ ಅದ್ರ ಬೆಲೆ ಬಂತ್ರಿ. ಅದಾದ್ಮೇಲೆ ಕೆಲಸ ಏನ್ ಮಾಡ್ತೀನಿ ರೀ ನಾನೀಗ? ಸ್ಟಾಪ್ ಮಾಡಮ್ ಸರ್ ಇದಕ್ಕೆ ರೀ. ಓಕೆ ರೀ, ಈಗ ಇಲ್ಲಿ ಸ್ಟಾಪ್ ಅಂತ ಕರಿತೀನಿ ರೀ. ಇದು ಫ್ಲೋ ಚಾರ್ಟ್ ರೀ. ನೆನಪಿರ್ತದ್ರಿ ರೀ? ಯಾವ್ದಾದ್ರು ಒಂದು ಕಾರ್ಯ ರೀ, ಹೌದ್ರಾ ರೀ, ಒಂದು ಟಾಸ್ಕ್ ಅನ್ನ ನನಗೆ ಎಕ್ಸಿಕ್ಯೂಟ್ ಮಾಡ್ಬೇಕಾಗ್ಯದ ಸರ್, ಕಂಪ್ಲೀಟ್ ಮಾಡ್ಬೇಕಾಗ್ಯದ್ರಿ. ಅದನ್ನ ಲಿಖಿತ ರೂಪದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರ್ದಂದ್ರೆ ಅದಕ್ಕೆ ಅಲ್ಗಾರಿದಮ್ ಅಂದೀವಿ ಸರ್. ಸರ್ ಅದೇ ಇಲ್ಲಿ ಬರ್ದಿರುವ ಅಲ್ಗಾರಿದಮ್ನ ಸ್ಟೆಪ್ಸ್ ಗಳನ್ನ ಪಿಕ್ಚರ್ ಮುಖಾಂತರ ಅಥವಾ ಪಿಕ್ಟೋರಿಯಲ್ ಅಂತ ಕರಿತಾರ್ರಿ. ಆ ಒಂದು ಪಿಕ್ಟೋರಿಯಲ್ ಮುಖಾಂತರ ಅದನ್ನ ಪ್ರಸ್ತುತಪಡಿಸೋದಕ್ಕೆ ನಾವೇನಂತ ಕರಿತೇವೆ ಸರ್? ಫ್ಲೋ ಚಾರ್ಟ್ ಅಂತ ಕರಿತೀವಿ. ನೆನಪಿರ್ತದ್ರಿ ಎಷ್ಟ್ರಿ? ಯಾವ್ದಾದ್ರು ಟಾಸ್ಕ್ ಇರ್ಲಕತ್ತನ್ರಿ, ಎಡಿಷನ್ ಅಲ್ಲಿ ನಮ್ಗೆ ಎಕ್ಸಾಮ್ದಾಗ ಕೇಳ್ಬೇಕಾಗಿತ್ತಂದ್ರೆ ಇದೇ ತರ ಕೊಟ್ಟಿರ್ತಾನ್ರಿ, ಹಿಂಗೇನೆ ರೀ, ಹೌದ್ರಾ ರೀ? ಅಥವಾ ಅಲ್ಲಿ ಸಿಂಬಲ್ಗಳು ಕೊಟ್ಟು ಅದು ಏನನ್ನ ಕೆಲಸ ಮಾಡ್ತಾನ ಅಂತ ಕೇಳ್ತಾನ್ರಿ. ನಮೀಗ ಅದೇ ಅನಾಲಿಸಿಸ್ ಮಾಡಮ್ ಅಂತ ಹೇಳ್ರಿ, ಕ್ವಶನ್ ಪೇಪರ್ ಅನಾಲಿಸಿಸ್ನಾಗ ಫ್ಲೋ ಚಾರ್ಟ್ ಅಲ್ಗೋರಿದಮ್ ಮೇಲೆ ಬಂದವ್ರಿ. ಅಂದ್ರೆ ನಮ್ಗೆ ಅಲ್ಗೋರಿದಮ್ ಅಂತ ಸುಮ್ಮನೆ ಗೊತ್ತಿರ್ಬೇಕ್ರಿ. ನಮಗೆ ಜಾಸ್ತಿ ಏನ್ ಕೇಳ್ತಾನಂದ್ರೆ ಫ್ಲೋ ಚಾರ್ಟ್ ಮೇಲೆ ನಾವು ಚಿತ್ರಗಳು ಕೊಡ್ತಾನ್ರಿ, ಅಲ್ಲಿ ಮ್ಯಾಚ್ the following ಅಂತಾನು ಕೊಡ್ತಾನ್ರಿ, ಯಾವ್ದು ಯಾವ್ದು ಕರೆಕ್ಟ್ ಆಗ್ತದ ಅಂತ ಹೇಳ್ರಿ, ಹೌದ್ರಾ ರೀ? ಸೊ ಒಂದ್ ಗೊತ್ತಿರ್ಬೇಕು, ಸ್ಟಾರ್ಟ್ ಮತ್ತು ಸ್ಟಾಪ್ ಎರಡು ಸೇಮ್ ಬರ್ತಾವ್ರಿ.
ಇನ್ನ ರೀಡ ಮತ್ತು ರೈಟ್ ಅಂತ ಕರಿತೀವ್ರಿ ಇದಕ್ಕೆ. ಅಥವಾ ಇದನ್ನೇನಂತಂದ್ರೆ ವ್ಯಾಲ್ಯೂ ಇಲ್ಲಿ ತಗೊಳ್ತದ ಸರ, ಇಲ್ಲಿ ಉತ್ತರ ಕೊಡ್ತದ ಸರ, ಇವೆರಡು ಸೇಮ್ ಬರ್ತಾವ್ರಿ. ಇನ್ನು ಕ್ಯಾಲ್ಕುಲೇಟರ್ ರೆಕ್ಟಾಂಗಲ್ ಬಂತಂದ್ರೆ ಅದಕ್ಕೆ ಏನಂತ ಕರಿತೀವ್ರಿ? ಅಲ್ಲಿ ಪ್ರೊಸೆಸ್ ಅಂತ ಕರಿತೀವಿ. ಆಕ್ಚುಲಿ ನಾವು ಕಂಪ್ಯೂಟರ್ ಇದ್ರಾಗ ಪ್ರೋಗ್ರಾಮಿಂಗ್ ಭಾಷೆದಾಗ ರೀ ಪ್ರೊಸೆಸ್ ಆಗೋದು ಹೆಂಗಂದ್ರೆ ಈ ತರ ರೆಕ್ಟಾಂಗಲ್ ಬರ್ತದ್ರಿ ಸರ್. ಇನ್ನು ಇದನ್ನ ಏನ್ ತೋರಿಸ್ಕೊಡ್ತಾರ್ರಿ ಅಂದ್ರೆ ಇದು ಫ್ಲೋ ಲೈನ್ ಅಂತ ಕರೀತಾರೆ ಇದಕ್ಕೆ. ಅಂದ್ರೆ ಒಂದಕ್ಕೊಂದು ಇದನ್ನ ಜಾಯಿಂಟ್ ಮಾಡುವುದು ಅಂತ ಹೇಳ್ತಾರ್ರಿ, ಹೌದ್ರಾ ರೀ? ಸೊ ಇನ್ನೊಂದು ಬರ್ತರಿ ಸರ್. ಈಗ ಇಷ್ಟು ಇದು ಎಡಿಷನ್ ಪ್ರೋಗ್ರಾಮ್ ಅಷ್ಟೇ ಅದ್ರಿ ಸರ್. ಸಪೋಸ್ ಪ್ರೋಗ್ರಾಮ್ ದೊಡ್ಡದದ ರೀ ಸರ್, ಇಲ್ಲಿ ಹಿಡಿಯಲಾಗ್ಯದ್ರಿ ಸರ್, ನಂಗೆ ಮತ್ತೆ ಮುಂದಿನ ದಿನ ಎರಡನೇ ಪೇಜಿಗೆ ಹೋಗ್ಬೇಕಾಗಿದ್ರಿ. ಎರಡನೇ ಪೇಜಿಗೆ ಹೋಗ್ಬೇಕಾಗಿ ಸರ್ ಅಂದ್ರೆ ಇಲ್ಲಿ ಇದು ಮುಗಿತಂತ ಇಟ್ಕೊಡ್ರಿ. ಸಪೋಸ್ ಇಲ್ಲಿ ಸ್ಟಾಪ್ ಆಗಿಲ್ರಿ, ಇನ್ನ ಮುಂದೆ ಅದ ಅಂತ ಇಟ್ಕೊಳ್ಳಮಂತ. ಇಲ್ಲಿ ಮುಂದಿನ ದಿನ ನೆಕ್ಸ್ಟ್ ಪೇಜಿಗೆ ಹೋಗ್ಬೇಕಾಗಿದ್ರಿ. ಅವಾಗ ಏನ್ ಮಾಡ್ತಾರಂದ್ರ ಈ ಫ್ಲೋ ಲೈನ್ ಕೆಳಗಡೆ ಒಂದ್ ಈ ತರ ಸರ್ಕಲ್ ಹಾಕ್ತಾರ್ರಿ. ಈ ಸರ್ಕಲ್ ಏನ್ ಇಂಡಿಕೇಟ್ ಮಾಡ್ತಂದ್ರೆ ಈ ಪ್ರೋಗ್ರಾಮ್ ಅಥವಾ ಈ ಒಂದು ಟಾಸ್ಕ್ ಇನ್ನ ಮುಂದಿನ ಪೇಜಿಗೆ ಕಂಟಿನ್ಯೂ ಅದ ಅಂತ ಹೇಳ್ರಿ. ಸೊ ಇದನ್ನ ಈ ಸರ್ಕಲ್ ಎದಕ್ ಹಾಕ್ತಾರ ಅಂತಂದ್ರೆ ರೀ, ಆ ಒಂದು ಫ್ಲೋ ಚಾರ್ಟ್ ಇಲ್ಲಿ ಎಂಡ್ ಆಗಿಲ್ಲ, ಇದು ಇನ್ನ ಟು ಬಿ ಕಂಟಿನ್ಯೂಡ್ ಅಥವಾ ನಾವು PTO ಅಂತ ಬರಿತೀವಿ ಪೇಪರ್ನಾಗ, ಹೌದಲ್ರಿ? ಅಲ್ಲಿಗೆ ಹೋಗ್ಯಾದ ಅಂತ ಅರ್ಥ ರೀ. ಅದನ್ನ ಕ್ಲಿಯರ್ ಅದರ ರೀ? ಅವ್ರ ಬಗ್ಗೆ ಒಂದ್ ಸ್ವಲ್ಪ ನೋಡ್ಬಿಡೋಣ್ರಿ ರೀ. ತಿಳಿತಾರ ಇದನ್ರಿ? ಎಷ್ಟಾದ್ರೂ ಅರ್ಥ ಆಗ್ಯದ್ರಿ ರೀ? ನಾ ಬಿಲೀವ್ ಮಾಡ್ತೀನಿ ಬಿಡ್ರಿ, ಒಮ್ಮೆಲೆ ಅರ್ಥ ಆಗಂಗಿಲ್ಲ, ಆದ್ರೆ ಸ್ವಲ್ಪ ಮಟ್ಟಿಗೆ ತಿಳಿದ್ರು ಭಾಳ ಖುಷಿ ಅದ ರೀ. ತಿಳಿದ್ರೆ ರೀ? ಓಕೆ, ನೆಕ್ಸ್ಟ್. ಓಕೆ ರೀ, ಇಲ್ಲೊಂದು ಸ್ವಲ್ಪ ಅದ ರೀ ಅಲ್ಗಾರಿದಮ್, ಅದ್ರ ಬಗ್ಗೆ ಸ್ವಲ್ಪ ಒಂದು ನೋಟ್ಸ್ ಅದ ರೀ, ಹೌದ್ರಾ ರೀ? A set of instruction for solving a problems for or accomplishing a task ರೀ. ಯಾವ್ದಾದ್ರೂ ಒಂದು ಕಾರ್ಯವನ್ನ ಸಾಧನೆ ಮಾಡಕ್ಕೆ ಅಥವಾ ಅದನ್ನ ಸಾಲ್ವ್ ಮಾಡಕ್ಕೆ ಒಂದು ಸೆಟ್ ಆಫ್ ಲೈನ್ಸ್ಗಳದಾವ್ರಿ. ಇನ್ ಫ್ಲೋ ಚಾರ್ಟ್ ಅಂದ್ರೆ ಏನ್ರಿ? ಆ flow chart is a graphical representation of the steps a program takes a process data. ಅಥವಾ ನಾವು ಇನ್ನೊಂದು ವರ್ಡ್ನಾಗ ಹೇಳ್ಬೇಕಾಗಿತ್ತಂದ್ರೆ ರೀ, ಆ pictorial representation of an algorithm. ಅಂದ್ರೆ ಆ ಅಲ್ಗಾರಿದಮ್ನಲ್ಲಿ ಬರೆದಿರುವಂತಹ ಸ್ಟೆಪ್ಸ್ಗಳನ್ನ ನಾನೇನ್ ಮಾಡ್ತೀನಿ ರೀ, ಚಿತ್ರಗಳ ಮುಖಾಂತರ ಪ್ರಸ್ತುತಪಡಿಸ್ತೀನಿ ರೀ. ಅದಕ್ಕೆ ನಾನೇನಂತ ಕರಿತೀನಿ ರೀ? ಫ್ಲೋ ಚಾರ್ಟ್ ಅಂತ ಕರಿತೀವಿ ರೀ. ಇಷ್ಟೇ ಸಾಕ್ರಿ ಇದ್ರಾಗ. ನೆಕ್ಸ್ಟ್ ಇದ್ರ ಮುಂದೆ ಏನೇನ್ ಬರ್ತದೆ ಸರ್ ಹಂಗಂದ್ರೆ, ಇಲ್ಲ ಅದ ನೋಡ್ರಿ ಸಿಂಬಲ್ಗಳು. ನಮಗೆ ಎಕ್ಸಾಮ್ದಾಗ ಕೇಳುವಂಥದ್ದು ಇದನ್ನೇ ಕೇಳ್ತಾನ್ರಿ. ಇಲ್ಲಿ ಇದು ಕೊಟ್ಟಿರ್ತಾನ, ಇದ್ರದ್ದು ಯಾವ್ದಂದ್ರೆ ಈ ಟರ್ಮಿನೇಟರ್ ಅಂತ ಅನ್ನೋದನ್ನ ಇಲ್ಲಿ ಕೊಟ್ಟಿರ್ತಾನ್ರಿ. ಮ್ಯಾಚ್ the following ಮಾಡ್ರಿ ಅಂತ ಹಿಂಗ್ ಕೊಟ್ಟಿರ್ತಾರೆ. ಸ್ವಲ್ಪ ನೋಡ್ಬಿಡಮ್ರಿ. ಇದು ಟರ್ಮಿನಲ್ ಅಥವಾ ಟರ್ಮಿನೇಟರ್. ಟರ್ಮಿನಲ್ ಅಂದ್ರೆ ರೀ ರೈಲ್ವೆ ಸ್ಟೇಷನ್ದಾಗ ಅನೌನ್ಸ್ ಮಾಡ್ತಿರ್ತಾರ್ರಿ. ಯಾವ್ದಂದ್ರೆ ರೀ? ಹಾ, ಆಗಮನ ರೀ, ಹೌದಲ್ರಿ? ಹಾ, ಯಾವ್ದ್ರಿ? ಶಿವಾಜಿ ಟರ್ಮಿನಲ್ ಅಂತ ಹೇಳ್ತಿರ್ತಾರ್ರಿ. ಅಂದ್ರೆ ಏನ್ರಿ, ಈಗ ಎಕ್ಸಾಂಪಲ್ ಈಗ ನಾವು ಬೆಂಗಳೂರೇ ತಗೊಂಡೇವು ಅಂತಂದ್ರೆ ಅಲ್ಲಿ ಎಷ್ಟು ಸ್ಟೇಷನ್ಸ್ಗಳಿಂದ ನಾವು ಪ್ರಾರಂಭ ಆತವ್ರಿ, ಅಂದ್ರೆ ಬಿಗಿನಿಂಗ್ ರೀ, ಸ್ಟಾರ್ಟ್ ಆಗೋದು ಯಾವ್ಯಾವ ಅದಾವ್ರಿ? ಒಂದು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಅಂತ ಸ್ಟಾರ್ಟ್ ಆತವ್ರಿ. ಎರಡನೇದ್ರಿ ಯಶವಂತಪುರ್ ರೀ. ಇನ್ನೊಂದು ಅದ ಕೇಳಿರೇನ್ರಿ? ಯಲಹಂಕ ರೀ. ಸೊ ಅಲ್ಲಿ ಟರ್ಮಿನಲ್ ಅಂತಂದ್ರೆ ಏನ್ ಇಂಡಿಕೇಟ್ ಮಾಡ್ತಂದ್ರೆ ಯಾವ ಒಂದು ಸ್ಟೇಷನ್ ಇಂದ ಅದು ಹೊರಡಕತ್ತದ ಅಥವಾ ಅಲ್ಲಿಂದ ಪ್ರಾರಂಭ ಆಗತ್ತದ್ರಿ. ಅಲ್ಲಿ ಪ್ರಾರಂಭಕ್ಕೂ ಮತ್ತು ಟರ್ಮಿನೇಟರ್. ಈಗ ನಾವು ಬಸ್ ಟಪಾಲಜಿದಾಗ ಕಲ್ತಿದ್ದೇವೆ ಟರ್ಮಿನೇಟರ್. ಟರ್ಮಿನೇಟರ್ ಅಂದ್ರೆ ರೀ ಅಂತ್ಯಗೊಳಿಸುವುದಂತ ಕಲ್ತೀರ, ಹೌದಲ್ಲ? ನಿಂದ್ರಿಸೋದಂತ ಹೇಳಿರಿ. ಅಂದ್ರೆ ಇದು ಸ್ಟಾರ್ಟ್ ಮಾಡಕ ಮತ್ತೆ ಸ್ಟಾಪ್ ಮಾಡಕ್ ಯಾವ್ದ್ರಿ? ಈ ಸಿಂಬಲ್ ಅನ್ನ ಬಳಕೆ ಮಾಡ್ತೀವಿ. ಇಲ್ಲ ಅದು ನೋಡ್ರಿ, indicates start and end of the flow chart or process. ಅದು ಸ್ಟಾರ್ಟ್ ಮಾಡಕ್ಕೂ ಮತ್ತು ಸ್ಟಾಪ್ ಮಾಡಕ್ಕೂ ತೋರ್ಸ್ಕೊಡುವಂಥದ್ರಿ. ನೆಕ್ಸ್ಟ್ ಇದು ಒಂದ್ ಸ್ವಲ್ಪ ಇದು ಬಂದಿಲ್ಲಲ್ಲ, ಇದು ನಿಂದ್ರಿ, ಇದು ಕೇಳ್ತೀನಂತ್ರಿ ರೀ. ನೆಕ್ಸ್ಟ್ ಇಲ್ಲಿ ಬರೋಣಂತ್ರಿ, ಇನ್ಪುಟ್ ಆರ್ ಔಟ್ಪುಟ್. ಇಲ್ಲಿ ನಾವು ಹೆಂಗ್ ಮಾಡಿದೇವ್ರಿ, ಅವಾಗ್ಲೇ ವ್ಯಾಲ್ಯೂಗಳನ್ನ ತಗೊಂಡೇವ್ ನೋಡ್ರಿ. ಯಾವ್ದಂದ್ರೆ ರೀ, ಇದನ್ನ ಹಾಕೇಶಂದ್, ಹೌದಲ್ರಿ? ಹೆಂಗ್ ಹೆಂಗ್ ತಗೊಂಡೇವ್ರಿ ನಾವು ರೀ? ಎ ವ್ಯಾಲ್ಯೂ ತಗೊಂಡೇವ್ರಿ. ಸಪೋಸ್ ಎ ವ್ಯಾಲ್ಯೂ 5 ಅದ ಸರ್, ಆಮೇಲೆ ಬಿ ವ್ಯಾಲ್ಯೂ 6 ಅದ ರೀ ಸರ್. ಇದು ವ್ಯಾಲ್ಯೂ ತಗೋಬೇಕಾಗಿತ್ತಂದ್ರೆ ಎದ್ರಾಗ್ರಿ ಈ ಒಂದು ಆಕೃತಿನಲ್ಲೇ ತಗೋತೀವ್ರಿ. ಇದು ಏನ್ ಮಾಡ್ತಂದ್ರೆ holds the input or output. ಅದ ಔಟ್ಪುಟ್ ಬರೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಇನ್ಫಾರ್ಮೇಶನ್ ಅಂತ ಕರಿತೀವ್ರಿ. ನೆಕ್ಸ್ಟ್ ಇದು ಆಯ್ತು ಸರ್. ಇದಾದ್ಮೇಲೆ ಆಕ್ಷನ್ ಅಥವಾ ಪ್ರೊಸೆಸ್, ಅದನ್ನ ಕಾರ್ಯ ಆಗ್ಬೇಕ್ರಿ ಸರ್, ಆಕ್ಷನ್ ಆಗ್ಬೇಕ್ರಿ. ಎಲ್ಲ ಆಗ್ತದ್ರಿ ಈ ಒಂದು ರೆಕ್ಟಾಂಗಲ್ ಸಿಂಬಲ್ನಾಗ್ರಿ. ಇದನ್ನೇನ್ ರಿಪ್ರೆಸೆಂಟ್ ಮಾಡ್ತಂದ್ರೆ represents an action or process. ಇದು ಏನನ್ನ ತೋರಿಸ್ಕೊಡ್ತದಂದ್ರೆ ಪ್ರೊಸೆಸ್ ಅಥವಾ ಕಾರ್ಯ ನಿರ್ವಹಿಸೋದು ಅಥವಾ ಅದನ್ನ ಎಕ್ಸಿಕ್ಯೂಟ್ ಮಾಡುವಂಥದ್ದು ಇಲ್ಲಿ ನಡೀತದ್ರಿ. ಅದಾದ್ಮೇಲೆ ಏನು ಔಟ್ಪುಟ್ ಬೇಕ್ರಿ ಸರ್ ಅಂದ್ರೆ ಇದೇ ಇದ್ರಾಗೇನೆ ಔಟ್ಪುಟ್ ಸಹ ಬರ್ತದ್ರಿ. ನೆಕ್ಸ್ಟ್ ರೀ ಮತ್ತೆ ನಿಂದ್ರಿಸ್ಬೇಕಾಗ್ಯದಂದ್ರೆ ರೀ ಇದೇ ಒಂದು ಸ್ಟಾಪ್ ಅನ್ನೋದ್ರಿ. ನೆಕ್ಸ್ಟ್ ಇಲ್ಲ ಅದ ನೋಡ್ರಿ, connector indicates the flow connection to the next symbol. ಇದನ್ನ ಏನ್ ಮಾಡ್ತಂದ್ರೆ ಇಲ್ಲಿ ಆಕ್ಚುಲಿ ನೀವು ನೆಕ್ಸ್ಟ್ ಸಿಂಬಾಲ್ ಅನ್ನೋದಕ್ಕಿಂತ ನೆಕ್ಸ್ಟ್ ಪೇಜ್ ಅಂದ್ರೂ ಚಿಂತೆ ಇಲ್ರಿ. ಇದು next symbol or next page ರೀ, ಹೌದ್ರಿ ರೀ? ಮುಂದಿನ ಪೇಜ್ಗೆ ಇದು ಕಂಟಿನ್ಯೂ ಆಗ್ಯದ ಅಂತ ಅರ್ಥ ರೀ. ನೆಕ್ಸ್ಟ್ ಇದು ಕನೆಕ್ಟರ್ ಅಂತ ಕರಿತೀವ್ರಿ. ಆಮೇಲೆ ಇವಕ್ಕೆ ಆರೋಸ್, ಈ ಆರೋಸ್ ನಾವೇನಂತ ಕರಿತೀವಿ ಅಂದ್ರೆ ರೀ ಫ್ಲೋ ಲೈನ್ ಅಂತ ಹೇಳ್ತೀವ್ರಿ. ಏನ್ ಹೇಳ್ತೀರಿ? ಫ್ಲೋ ಲೈನ್ ಅಂತ ಹೇಳ್ತೀವ್ರಿ. ಅಂದ್ರ ಒಂದು ಸಿಂಬಲ್ ಇಂದ ಇನ್ನೊಂದು ಸಿಂಬಲ್ ಜಾಯಿಂಟ್ ಮಾಡೋದು ಕರೀತಾರೆ ಆಕ್ಚುಲಿ ಇದನ್ರಿ. ನೆಕ್ಸ್ಟ್ ಇದು ಆಮೇಲೆ ಇದೊಂದು ಉಳ್ಕೊಂಡದ ನೋಡ್ರಿ ಸರ್, ಯಾವ್ದ್ರಿ ಸರ್? ಡಿಸಿಷನ್ ಅಂತ ಅನ್ನೋದು. Represent different decisions emerging from different points. Example, ನಾವು ಈ ಹಿಂದೆ ಎಕ್ಸೆಲ್ ನ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದೀವಿ. ಏನಂದ್ರೆ ರೀ, equal to if A1 is greater than or equal to 18 ಅಂತ ಕೊಟ್ಟಿದ್ದೇವೆ, ನೆನಪದರೆ? ಹಾನ್ ರೀ. ಇಲ್ಲಿ ಇಫ್ ಮತ್ತು ಅಂಡ್ ಅಂತ ಅಂದಿದ್ದೇವಲ್ರಿ, ಸಾರಿ, ಈ ತರ ಕೊಟ್ಟಿದ್ದೇವ್ರಿ. ಕೊಟ್ಟಾದ್ಮೇಲೆ ಕಾಮ ಕೊಟ್ಟು ಇಲ್ಲಿ ಡಬಲ್ ಕೊಟೇಶನ್ ಕೊಟ್ಟು ಎಲಿಜಿಬಲ್ ಅಂದಿದ್ದೇವ್ರಿ, ಹೌದಲ್ರಿ? ಇಲ್ಲಿ ಡಬಲ್ ಕೊಟೇಶನ್ ಕ್ಲೋಸ್ ಮಾಡಿ ಇನ್ನೊಂದು ಕಾಮ ಕೊಟ್ಟು ಮತ್ತೆ ಡಬಲ್ ಕೊಟೇಶನ್ ಕೊಟ್ರಿ not eligible ಅಂತ ಕೊಟ್ಟಿದ್ದೇವ್ರಿ. ನೆನಪದರ ಇದ್ರಿ? ಓಕೆ. ಸೊ ಹಾಗಿದ್ರೆ ಇಫ್ ಅನ್ನೋದಲ್ಲಿ ಏನ್ ಹೇಳ್ಕೊಡತ್ತಿತ್ರಿ? ಟ್ರೂ ಕಂಡೀಷನ್ ರೀ. ಅಂಡ್ ಅನ್ನೋದ್ರಿ ಫಾಲ್ಸ್ ಕಂಡೀಷನ್ ಅಂತ ಕಲ್ತಿದ್ದೇವ್ರಿ. ಸೊ ಅಂದ್ರೆ ಇದು ಇಫ್ ಅನ್ನೋದು ಏನ್ ಕೆಲಸ ಮಾಡತ್ತ ನಮಗಂದ್ರೆ, ಕನ್ನಡದಾಗ ಇಫ್ ಅಂದ್ರೆ ರೀ ಒಂದು ವೇಳೆ ಅಂತ ಹೇಳ್ತ ನೋಡ್ರಿ. ಹಂಗೆ ಅದೇ ಕಂಡೀಷನ್ ಅನ್ನ ನನಗೆ ಇಲ್ಲಿ ತಗೋಬೇಕಾಗ್ಯದ. ಯಾವ್ದ್ರಾಗ್ರಿ? ಈ ಒಂದು ಫ್ಲೋ ಚಾರ್ಟ್ನಾಗ. ಎಕ್ಸಾಂಪಲ್ ರೀ, ಈಗ ಈ ಹಿಂದೆ ಒಂದು ಬಿಸ್ನೆಸ್ ಮ್ಯಾನ್ ಬಗ್ಗೆ ಮಾತಾಡಿದೆ. ಏನಂದ್ರೆ ಸರ್, ಗ್ರಾಸರಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಟೋಟಲ್ ಅಮೌಂಟ್ ಬರ್ಬೇಕ್ರಿ ಸರ್. ಟೋಟಲ್ ಅಮೌಂಟ್ ತೋರಿಸ್ತ ನೋಡ್ರಿ ಸರ್. ತೋರಿಸ್ಮೇಲೆ ಒಂದು ಫೋನ್ ಪೇ ಅಥವಾ ಏನಾದ್ರು ಪೇಮೆಂಟ್ ಮಾಡಿದ್ಮೇಲೆ ಇವನ್ನೆಲ್ಲ ನಾವು ಪ್ಯಾಕ್ ಮಾಡ್ತೀವಿ ಸರ್. ಸರ್ ಅವ್ನು ಜಸ್ಟ್ ಟೋಟಲ್ ಮಾಡಿದನ್ರಿ. ಇಲ್ಲಿ ನೋಡ್ರಿ ಕಂಡೀಷನ್ ಎರಡು ಅವ್ರಿ. ಟೋಟಲ್ ಮಾಡ್ಯಾನ ಸರ್, ಟೋಟಲ್ ಮಾಡಿ ಪೇಮೆಂಟ್ ಅನ್ನ ಮಾಡಿಲ್ರಿ ಸರ್ ಅವ.
Payment not done, ಹೌದ್ರಾ ರೀ? ಅವ್ನು ಮಾಡಿಲ್ರಿ ಸರ್, ಮಾಡಿಲ್ಲ ಅಂದ್ರೆ ಇಲ್ಲಿ ಏನು ಕೆಲಸ ಮುಂದೆ ಹೋಗೋದೇ ಇಲ್ರಿ, ಹೌದ್ರಾ ರೀ? ಈ ಕೆಲವೊಂದು ಅಪ್ಲಿಕೇಶನ್ ಹಾಕ್ತಿರ್ತೀರಿ ನೀವು. ಅಪ್ಲಿಕೇಶನ್ ಹಾಕಿದ್ರೆ ನಾವು ನಿನ್ನೆ ಹೇಳಿದ್ದೆ ನೋಡ್ರಿ, ಯಾವ್ದಂದ್ರೆ ರೆಡ್ ಕಲರ್ ಈ ತರ ಹಿಂಗೆ ಸ್ಟಾರ್ ಏನ್ ಇಂಡಿಕೇಟ್ ಮಾಡ್ತಂದ್ರೆ ರೀ ಕಂಪಲ್ಸರಿ ಅಥವಾ ಮ್ಯಾಂಡೇಟರಿ ಫಾರ್ಮ್ ಅಂತ ಹೇಳ್ತೀವಿ, ಹೌದ್ರಾ ರೀ? ನಾವು ಯಾವ್ದಾರ ಅಪ್ಲಿಕೇಶನ್ ಹಾಕೋಟೇನೋ ನೀವು ಡೇಟಾ ಬರ್ತಾ ಮಿಸ್ ಮಾಡಿದ್ರಿ ಅಂತ ಇಟ್ಕೊಡ್ರಿ, ಅದು ಮುಂದಕ್ಕೆ ಹೋಗ್ತದ್ರೆ ಹೋಗ್ತದ್ರೆ ಇಲ್ಲಲ್ರಿ ಸರ್. ಸೊ ಅದ್ರ ಅರ್ಥ ಏನಂದ್ರೆ ರೀ, ಇಲ್ಲಿ ನಾವು ಅದನ್ನ ಸೆಲೆಕ್ಟ್ ಮಾಡ್ಕೊಂಡಾಗೆ ಮುಂದೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ಟಾಪ್ ಆಗ್ಬೇಕು. ಈ ಒಂದು ಡೈಮಂಡ್ ಶೇಪ್ ಏನ್ ಬರ್ತಲ್ರಿ, ಇದಕ್ಕೆ ಎರಡು ಇರ್ತಾವ್ರಿ ಔಟ್ಪುಟ್ಗಳ್ರಿ, ಹೌದ್ರಾ ರೀ? ಇದು ಒಂದು ಇನ್ಪುಟ್ ಹೊಂದಿದ್ದು ಎರಡು ಔಟ್ಪುಟ್ ಹೊಂದಿರ್ತಾವ್ರಿ. ಇಲ್ಲಿ ಏನಂದ್ರೆ ಕಂಡೀಷನ್ ಚೆಕ್ ಮಾಡ್ತಾರೆ. Suppose age greater than or equal to 18, ಇದ್ರಾಗ ಎಸ್ ಅರ ಇರ್ಬೋದ್ರಿ, ನೋ ಅರ ಇರ್ಬೋದ್ರಿ. ಇದು ಕಂಡೀಷನ್ ಚೆಕ್ ಮಾಡ್ತಾರೆ. ಈಗ ಒಬ್ಬ ವ್ಯಕ್ತಿಯ ಏಜ್ ಅನ್ನ ಎಂಟ್ರಿ ಮಾಡತ್ತೀವಿ ಅಂದ್ರೆ ಅದು ಏಜ್ ಇಲ್ಲಿ ಚೆಕ್ ಮಾಡ್ತಾರೆ, ಅವ 18ಕ್ಕೆ ಸಮಾಧಾನ ಅಥವಾ ಅದಕ್ಕಿಂತ ದೊಡ್ಡವ ಅದಾನ ಅಥವಾ ಅದಕ್ಕಿಂತ ಚಿಕ್ಕವ ಇದಾನಂತೆ. ಸೊ ಇಲ್ಲಿ ಸರ್ ಇದು ಕಂಡೀಷನ್ ಟ್ರೂ ಆಗ್ಯದ್ರಿ ಅಂದ್ರೆ ಎಸ್ ಅಂದ್ರೆ ಹಾ ಇವನಿಗೆ DL ಕೊಡ್ರಿ. ಈ ಕಡೆ ಬಂದಾಗ ನೋ ಅಂದ್ರೆ ಇಲ್ರಿ ಸರ್ ಅವ ಇನ್ನೂ ಒಂದ್ 2 ದಿನ ಮುಂದಕ್ಕೆ ಹೋಗ್ರಿ ಅಥವಾ 2 ವರ್ಷ ಮುಂದಕ್ಕೆ ಹೋಗ್ರಿ ಅಂತ ಈ ಕಡೆ ನೋ ಅಂತ ಹೇಳ್ತೀವಿ. ಸಾರಿ. ಸೊ ಗೊತ್ತಾಗ್ತಾರೆ ರೀ. ಸೊ ಇದು ಏನ್ ಇಂಡಿಕೇಶನ್ ಮಾಡ್ತದಂದ್ರೆ ನಮಗೆ ಡಿಸಿಷನ್ ತಗೊಳ್ಳೋದಂತ ಹೇಳ್ತೀವಿ ರೀ. ಈ ಡಿಸಿಷನ್ ಇದಕ್ಕೆ ಹೆಸರು ಡೈಮಂಡ್ ಅಂತ ಕರೀತಾರ್ರಿ. ಸೊ ಇದೇನ್ ತೋರ್ಸ್ಕೊಡ್ತಾ ನಮಗಂದ್ರೆ ರೀ, ಅಲ್ಲಿ ಎರಡು ಯಾವ್ದಾರ ಪಾಯಿಂಟ್ ಆಫ್ ವ್ಯೂಲಿಂತ ನಮಗೆ ಕಂಡೀಷನ್ ಅನ್ನ ಚೇಂಜ್ ಆಗ್ಬೇಕು ಅಥವಾ ಬೇಕಾಗ್ಯದ ಅಂತ ಅನ್ನೋದಕ್ಕೆ ರೀ. ಗೊತ್ತಲ್ಲತ್ತಾರೆ ಅದನ್ರಿ ರೀ. ಓಕೆ, ಈ ಸಿಂಬಲ್ಗಳು ಮಾತ್ರ ಸ್ವಲ್ಪ ನೆನ್ಪಿಟ್ಕೊಳ್ಳಬೇಕು ನೋಡ್ರಿ ನೀವು. ಓಕೆ, ಎಕ್ಸಾಮ್ದಾಗ ಪ್ರತಿ ಬಾರಿ ಗ್ರೂಪ್ಸ್ ಈಗಂತೂ ಹೇಳೇಬೇಡ್ರಿ, ಕೆಲವೊಂದು ಹಿಂಗೆ ಟಾಪಿಕ್ ಅದಾವ್ರಿ, ಈ ಟಾಪಿಕ್ನ ಒಂದೊಂದು ಕ್ವಶನ್ಸ್ಗಳು ಅಂತವ್ರು ಆಲ್ರೆಡಿ ಫಿಕ್ಸ್ ಇದ್ದಂಗೆ ಇರ್ತಾವ್ರಿ, ಹೌದ್ರಾ ರೀ? ಇನ್ ಬೇರೆ ಬೇರೆ ಎಕ್ಸಾಮ್ದಾಗ ಸ್ವಲ್ಪ ನಾವು ಗೆಸ್ ಮಾಡಕ್ ಆಗಂಗಿಲ್ರಿ, ಹೌದ್ರ? ಹಾಗಾದ್ರೆ ಈ ಕಡೆ ಈ ಕಡೆ ಬಂದಿರೋ ಪೇಪರ್ಗಳು ನೋಡ್ತಾ ಹೋದಾಗ ಇದ್ರ ಮೇಲೆ ಕ್ವಶನ್ಸ್ಗಳು ಬಂದವ್ರಿ. ಓಕೆ ರೀ. ಸೊ ಇದು ಏನಂದ್ರೆ ರೀ ಫ್ಲೋ ಚಾರ್ಟ್ ಮತ್ತು ಅಲ್ಗಾರಿದಮ್ ರೀ. ಭಾಳ ಈಸಿ ಕಲ್ತ್ಕೊಂಡ್ಬಿಡೋಣ್ರಿ, ಇದು ಭಾಳ ಈಸಿ ಅದ, ಕ್ಲಿಯರ್ ಅದ ರೀ ಅದನ್ರಿ. ಓಕೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬರ್ಕೊಂಡ್ಬಿಡೋಣ್ರಿ ರೀ. ಟೈಟಲ್ನಾಗ ಬರೀರಿ ಅಲ್ಗಾರಿದಮ್ ಮತ್ತು ಫ್ಲೋ ಚಾರ್ಟ್ ಅಂತ ರೀ. ಇದನ್ನ ಟೈಟಲ್ ಬರೀರಿ, ಅಲ್ಗಾರಿದಮ್ ಮತ್ತು flow chart. Algorithm and flow chart ಬರ್ದ್ರೆ ರೀ, ಬರ್ಕೊಂಡ್ಬಿಟ್ರೆ ಕೆಳಗಡೆ ರೀ. ಇದು ಅಲ್ಗಾರಿದಮ್, ಅದನ್ನ ಬರೆದು ಅಂಡರ್ಲೈನ್ ಮಾಡ್ಕೊಂಡ್ಬಿಡೋಣ್ರಿ ರೀ. ಅಲ್ಗಾರಿದಮ್ ಬರ್ಕೊಂಡ್ಬಿಟ್ಟು ಸ್ವಲ್ಪ ಅಂಡರ್ಲೈನ್ ಮಾಡ್ರಿ ಅದಕ್ಕೆ ರೀ. ಓಕೆ, ಯಾವುದಾದರೂ ಒಂದು ಸಮಸ್ಯೆಯನ್ನು, ಯಾವುದಾದರೂ ಒಂದು ಸಮಸ್ಯೆಯನ್ನು, ಯಾವುದಾದರೂ ಒಂದು ಸಮಸ್ಯೆಯನ್ನು, ಈಗ ಇದು ಕೇವಲ ಒಂದು ಕ್ಯಾಲ್ಕುಲೇಷನ್ ಅಂತಲ್ರಿ, ನಮ್ಮ ನಿಜ ಜೀವನದಾಗೂ ಭಾಳ ಇಂಪಾರ್ಟೆಂಟ್ ಅದ ರೀ. ನಮಗೂ ಸಿಕ್ಕಾಪಟ್ಟೆ ಸಮಸ್ಯೆಗಳಿದಾವ್ರಿ. ಆ ಸಮಸ್ಯೆಗೆ ಒಂದು ಪರಿಹಾರ ಅಂತ ಇದ್ದೇ ಇರ್ತದೆ, ಹೌದಲ್ರಿ? ಆದ್ರೆ ಅದನ್ನ ಸ್ಟೆಪ್ ಬೈ ಸ್ಟೆಪ್ ತಗೊಂತ ಹೋದ್ರೆ ನಮಗದಕ್ಕೆ ಪರಿಹಾರ ಅಂತ ಅಂತೀವಿ, ಹೌದ್ರ? ಸರ್ ನನಗೆ ಆರಾಮಿಲ್ರಿ ಅಂತ ಇವತ್ತು ಡಾಕ್ಟರ್ ಬಲ್ ಹೋಗಿ ಅವ್ನು ಕೊಟ್ಟನ್ರಿ, ಒಂದ್ ತಿಂಗಳದ ಗುಳಿಗೆ ಕೊಟ್ಟನ್. ಒಂದ್ ತಿಂಗಳದ ಗುಳಿಗೆ ಒಮ್ಮೆಲೆ ನುಂಗುತ್ತೀನಂದ್ರೆ ರೀ ಸಮಸ್ಯೆ ಅಲ್ರಿ, ಅದು ಪೂರಾ ಎಂಡ್ ಆಫ್ the ಟರ್ಮಿನಲ್ಗೆ ತಂದು ನಿಂದ್ರಿಸ್ತಾರೆ ಅದು, ಹೌದಲ್ರಿ? ಓಕೆ, ಸೊ ಪ್ರತಿಯೊಂದು ಪ್ರಾಬ್ಲಮ್ಗೆ ಅದ್ರ ಸೊಲ್ಯೂಷನ್ ಅವ. ಈಗ ಇದು ನಾವು ಅಲ್ಗಾರಿದಮ್ ಫ್ಲೋ ಚಾರ್ಟ್ ಅಂತ ಏನು ಕಲಿತೀವಿ, ನಮ್ಮ ನಿಜ ಜೀವನಕ್ಕೂ ಅಷ್ಟೇ ಇಂಪಾರ್ಟೆಂಟ್ ಅದ ರೀ. ನಾವು ಆ ಒಂದು ನಮ್ಗೆ ಎಕ್ಸಾಂಪಲ್ ನಮ್ಗೆ ಯಾವುದೋ ಒಂದು ಟಾಪಿಕ್ನಾಗ ನಮ್ಗೆ ತಿಳಿಯಲಾಗ್ಯದ್ರಿ, ನಾವು ಸ್ವಲ್ಪ ವೀಕ್ ಅನ್ಸ್ಲತ್ತೀನಿ ರೀ ಅದ್ರಾಗ ಅಂದ್ರೆ, ಅದನ್ನ ಹೆಂಗೆ ಹೆಂಗೆ ನೀವು ಸ್ಟೆಪ್ ಬೈ ಸ್ಟೆಪ್ ಯಾರ ಕಡೆ ಹೋಗ್ತಿರೋ ಗೊತ್ತಿಲ್ಲ, ಸರ್ ಹತ್ರ ಹೋಗಿ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿರೋ, ಆನಂದ್ ಅವ್ರ ಕಡೆ ಹೋಗ್ತಿರೋ, ಹೌದ್ರಾ ರೀ? ಇಲ್ಲ ನಮ್ಮ ಫ್ರೆಂಡಿಗೆ ಒಂದು ಕಪ್ ಟೀ ಕುಡ್ಸಿ ಅವ್ರ ಕಡೆಯಿಂದ ಸಾಲ್ವ್ ಮಾಡ್ಕೋತಿರೋ ಗೊತ್ತಿಲ್ರಿ, ಹೌದ್ರಾ ರೀ? ಸೊ ಅಂದ್ರೆ ಯಾವುದೇ ಒಂದು ಸಮಸ್ಯೆನ ಬಗೆಹರಿಸ್ಬೇಕಾಗಿತ್ತಂದ್ರೆ ನೀವು ಏನು ಸ್ಟೆಪ್ಸ್ಗಳು ಹಾಕೋತಿರೋಡ್ರಿ, ಅದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನಮ್ಮ ರಿಯಲ್ ಲೈಫಿಗೆ ಭಾಳ ಮ್ಯಾಚ್ ಆಗುವಂಥ ಟಾಪಿಕ್ ಅಲ್ಗಾರಿದಮ್ ಫ್ಲೋ ಚಾರ್ಟ್ ನೋಡ್ರಿ. ಓಕೆ, ಬರ್ಕೊಂಡ್ಬಿಡನ್ರಿ. ಅಲ್ಗಾರಿದಮ್ ಯಾವುದಾದ್ರೂ ಒಂದು ಸಮಸ್ಯೆಯನ್ನು, ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಹಂತ ಹಂತವಾಗಿ, ಹಂತ ಹಂತವಾಗಿ, ಹಂತ ಹಂತವಾಗಿ ಬಿಡಿಸುವ ಪ್ರಕ್ರಿಯೆ. ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಹಂತ ಹಂತವಾಗಿ ಬಿಡಿಸುವ ಪ್ರಕ್ರಿಯೆ. ಇದು ಯಾವ್ದ್ರಾಗ ಅಂದ್ರೆ ಟೆಕ್ಸ್ಟ್ ಮೂಲಕ ಇರ್ತದ್ರಿ. ಇದನ್ನು ಹಂತ ಹಂತವಾಗಿ ಬಿಡಿಸುವ ಪ್ರಕ್ರಿಯೆ ರೀ. ನೆಕ್ಸ್ಟ್ ಫ್ಲೋ ಚಾರ್ಟ್ ರೀ. ಫ್ಲೋ ಚಾರ್ಟ್ ಅಲ್ಗಾರಿದಮ್ನ ಹಂತಗಳನ್ನು, ಅಲ್ಗಾರಿದಮ್ನ ಹಂತಗಳನ್ನು, ಅಲ್ಗಾರಿದಮ್ನ ಹಂತಗಳನ್ನು ಚಿತ್ರಗಳ ಮುಖಾಂತರ, ಅಲ್ಗಾರಿದಮ್ನ ಹಂತಗಳನ್ನು ಚಿತ್ರಗಳ ಮುಖಾಂತರ ಪ್ರಸ್ತುತಪಡಿಸುವ ಪ್ರಕ್ರಿಯೆ ರೀ. ಅಲ್ಗಾರಿದಮ್ನ ಹಂತಗಳನ್ನು ಚಿತ್ರಗಳ ಮುಖಾಂತರ ಪ್ರಸ್ತುತಪಡಿಸುವ ಪ್ರಕ್ರಿಯೆ, ಅದಕ್ಕೆ ನಾವು ಫ್ಲೋ ಚಾರ್ಟ್ ಅಂತೀವ್ರಿ. ಬರ್ದಿರ ರೀ? ಅಲ್ಗಾರಿದಮ್ನ ಹಂತಗಳನ್ನು ಚಿತ್ರಗಳ ಮುಖಾಂತರ ಪ್ರಸ್ತುತಪಡಿಸುವುದಕ್ಕೆ ಫ್ಲೋ ಚಾರ್ಟ್ ಎನ್ನುತ್ತೇವೆ. ಓಕೆ, ಸೊ ಇಲ್ಲಿರುವಂತಹ ಡೆಫಿನೇಷನ್ ಏನು ಇಂಪಾರ್ಟೆಂಟ್ ಅಲ್ರಿ, ಇದು ನಮಗೆ ತಿಳಿಯಕ ಅಂತ ಕೊಟ್ಟಿದ್ದು. ಇಲ್ಲ ಸರ್ ಇದನ್ನು ಬರ್ಕೋತೀವಿ ಅಂದ್ರೆ ನನಗೇನು ಬೇಜಾರಿಲ್ರಿ, ತಿಳಿದಲ್ರಿ ನಿಮ್ಗೆ? ಓಕೆ. ಆಮೇಲೆ ಇನ್ನೊಂದು ಏನಾಗ್ತಂದ್ರೆ ರೀ, ಪ್ರಿಂಟೆಡ್ ನೋಟ್ಸ್ ಎಂದೆಂದು ಚೇಂಜ್ ಆಗಂಗಿಲ್ರಿ. ನಮ್ಮ ಬ್ರೈನ್ ಮಾತ್ರ ಚೇಂಜ್ ಆಗ್ತಿರ್ತದ, ನಮ್ಮ ನಾಲೆಜ್ ಚೇಂಜ್ ಆಗ್ತಿರ್ತದ್ರಿ. ಸ್ವಲ್ಪ ಇದನ್ನ ಹಾಕೊಂಡ್ಬಿಡ್ತೀರಾ ರೀ ಡಯಾಗ್ರಾಮ್ ರೀ? ಓಕೆ ರೀ.
ಝೂಮ್ ಮಾಡೋಣ್ರಿ, ಅದಕ್ಕೆ ಝೂಮ್ ಆಗಲ್ಲ ಅಂತ ಅನ್ಕೋತೀನಿ ರೀ ಇದನ್ರಿ. ಹಿಂಗಂತೀರ ರೀ? ಈಗ ಕಾಣ್ತದ್ರೆ ಗ್ರೂಪ್ನಾಗ ಫೋಟೋ ಹಾಕಂತೀರ? ಓಕೆ, ಹಂಗಿದ್ರೆ ಮುಂದಕ್ಕೆ ಹೋಗೋಣ್ರೆ. ಈಗ ಹಾಕ್ಲ್ರೆ? ಓಕೆ, ಇಲ್ಲ ಈಗ ಇದು ಬರ್ಕೋತೀನಿ ಅಂದ್ರೆ ಇದನ್ನ ಝೂಮ್ ಅಷ್ಟೇ ಇಡ್ತೀನಿ ರೀ, ಇಲ್ಲಾಂದ್ರೆ ನಾ ಮುಂದಿನ ಟಾಪಿಕ್ ಹೋಗ್ತೀನಿ, ಅದು ಬೇಕಾದ್ರೆ ಗ್ರೂಪ್ನಾಗ ಹಾಕ್ತೀನಿ ರೀ. ಇಲ್ಲಾಂದ್ರೆ ನಾನು ಝೂಮ್ ಇದು ಕೊಡ್ಲೇನ್ರಿ, ಫುಲ್ ಸ್ಕ್ರೀನ್ ಕೊಡ್ಲೇನ್ರಿ? ಒಂದು ಸೆಕೆಂಡ್ ರೀ, ಇದನ್ನು ದೊಡ್ಡದು ಮಾಡ್ಬೋದ್ರಿ, ಕ್ಲಿಕ್ ಮಾಡಿರಿ. ಓಕೆ, ಗ್ರೂಪ್ನಾಗ ಬರ್ತದೆ ತಗೊಳ್ರಿ ಅದನ್ನು. ಓಕೆ, ನೆಕ್ಸ್ಟ್ ಸ್ವಲ್ಪ ಮುಂದಕ್ಕೆ ಹೋಗೋಣ್ರಿ ರೀ.